ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಕನ್ನಡದ ಸ್ಥಿತಿಗತಿ. ಕನ್ನಡದ ಸ್ಥಿತಿಗತಿ. ಓ ಯುವಕರೇ, ಓ ಯುವಕರೇ, ವಿಶ್ವದಲ್ಲಿಯೇ ಅತಿ ಶ್ರೀಮಂತ ಭಾಷೆ ಎಂದರೆ ಕನ್ನಡನೇ. ವಿಶ್ವ ಅತಿ ಶ್ರೀಮಂತ ಭಾಷೆ ಎಂದರೆ ಕನ್ನಡನೇ ಎಂದು ಹೇಳುತ್ತಾರೆ ಅಂದು ಇಂದು ಎಂದೆಂದು. ಆದರೆ ಎಲ್ಲಿಗೆ ಬಂದು ನಿಂತಿದೆ ಇಂದು? ಆದರೆ ಎಲ್ಲಿಗೆ ಬಂದು ನಿಂತಿದೆ ಇಂದು? ಮಾತೃಭಾಷೆಯ ಮರೆತು ಗೊತ್ತು ಗುರಿ ಇಲ್ಲದೆ ಹೋಗುತ್ತಿದೆ ಹೊತ್ತು. ಮಾತೃಭಾಷೆಯ ಮರೆತು ಗೊತ್ತು ಗುರಿ ಇಲ್ಲದೆ ಹೋಗುತ್ತಿದೆ ಹೊತ್ತು. ಮುಂದೆ ಏನಾಗುವುದು ಎಂದು ನಿಮಗೇನು ಗೊತ್ತು? ಮುಂದೆ ಏನಾಗುವುದು ಎಂದು ನಿಮಗೇನು ಗೊತ್ತು? ಕನ್ನಡದ ಹಿರಿಮೆಯನ್ನು ಮರೆತಿರಿಯಾದರೆ, ಕನ್ನಡದ ಹಿರಿಮೆಯನ್ನು ಮರೆತಿರಿಯಾದರೆ ನೀವಾಗುವಿರಿ ಅನ್ಯರ ಸ್ವತ್ತು, ನೀವಾಗುವಿರಿ ಅನ್ಯರ ಸ್ವತ್ತು. ಓ ಯುವಕರೇ, ಅಂದು ಅವಿದ್ಯಾವಂತ ತಾಯಿ ಹೇಳಿದಳು, ಅಂದು ಅವಿದ್ಯಾವಂತೆ ತಾಯಿ ಹೇಳಿದಳು, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗಳದ ಹರಕೆಯು ಮರೆಯದಿರು ಚಿನ್ನ, ಮರೆತೆಯಾದರೆ ನೀ ಅಯ್ಯೋ ಮರೆತಂತೆ ನನ್ನ ಎಂದು. ಓ ಯುವಕರೇ, ಇಂದು ವಿದ್ಯಾವಂತೆ ಮಹಿಳೆ ನಿಜ ಮಾಡಿದ್ದಾಳೆ, ಇಂದು ವಿದ್ಯಾವಂತೆ ಮಹಿಳೆ ನಿಜ ಮಾಡಿದ್ದಾಳೆ ಆ ಮಾತೆಯ ನುಡಿ. ಅದಕ್ಕಾಗಿಯೇ ತಲೆ ಎತ್ತಿವೆ ವೃದ್ಧಾಶ್ರಮ ನೋಡಿ, ಅದಕ್ಕಾಗಿಯೇ ತಲೆ ಎತ್ತಿವೆ ವೃದ್ಧಾಶ್ರಮ ನೋಡಿ. ಓ ಯುವಕರೇ, ಯಾವ ಕಡೆ ನಿಮ್ಮ ನಡೆ? ಓ ಯುವಕರೇ, ಯಾವ ಕಡೆ ನಿಮ್ಮ ನಡೆ? ಇರಲಿ ಕನ್ನಡದ ಕಡೆ, ಇರಲಿ ಕನ್ನಡದ ಕಡೆ. ಓ ಯುವಕರೇ, ಆಕರ್ಷಿತರಾಗಬೇಡಿ ಹೂದಾನಿಯಲ್ಲಿ ಬೆಳೆಯುತ್ತಿರುವ ಸಸಿ ನೋಡಿ, ಆಕರ್ಷಿತರಾಗಬೇಡಿ ಹೂದಾನಿಯಲ್ಲಿ ಬೆಳೆಯುತ್ತಿರುವ ಸಸಿ ನೋಡಿ. ಆಳವಾಗಿ ಮಣ್ಣಲ್ಲಿ ಬೇರು ಬಿಟ್ಟು ಮಾತೃಭಾಷೆಗೆ, ಆಳವಾಗಿ ಮಣ್ಣಲ್ಲಿ ಬೇರು ಬಿಟ್ಟು ಒಗ್ಗಟ್ಟನ್ನು ಸೃಷ್ಟಿಸುವ ಕಲೆ ಮಾತೃಭಾಷೆಗೆ ಮಾತ್ರ ಉಂಟು. ಮರೆತಿದ್ದೀಯಾದರೆ ಕಳೆದುಕೊಳ್ಳುತ್ತೀರಿ ಮಾತೃಭಾಷೆಯ ನಂಟು, ಮರೆತಿರಿಯಾದರೆ ಕಳೆದುಕೊಳ್ಳುತ್ತೀರಿ ಮಾತೃಭಾಷೆಯ ನಂಟು. ಓ ಸಹೃದಯ ಯುವಕರೇ, ಮಾತೃಭಾಷೆಗೆ ಅನ್ಯಾಯ ಮಾಡದಿರಿ, ಮಾತೃಭಾಷೆಗೆ ಅನ್ಯಾಯ ಮಾಡದಿರಿ. ಆದರೆ ಅಪ್ಪ ಅಮ್ಮ ಸ್ವದೇಶಿ, ಅಪ್ಪ ಅಮ್ಮ ಸ್ವದೇಶಿ, ಮಕ್ಕಳು ವಿದೇಶಿ. ಕನ್ನಡ ಆಗುತ್ತಿದೆ ಅಧೋಗತಿ, ಕನ್ನಡ ಆಗುತ್ತಿದೆ ಅಧೋಗತಿ. ಇದರ ಅಳಿವು ಉಳಿವು ನಿಮ್ಮನ್ನ ಅವಲಂಬಿಸಿದೆ, ಇದರ ಅಳಿವು ಉಳಿವು ನಿಮ್ಮನ್ನೇ ಅವಲಂಬಿಸಿದೆ. ಅಂದು ಇಂದು ಮುಂದು ಎಂದೆಂದು, ಅಂದು ಇಂದು ಮುಂದು ಎಂದೆಂದು. ಅವಕಾಶಕ್ಕಾಗಿ ಧನ್ಯವಾದಗಳು.